ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಮ್ಮ ಜೀವನ ಪಯಣ ಅನ್ನೋದು ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿರುತ್ತೆ, ವಿಭಿನ್ನ ಅರ್ಥಗಳನ್ನು ಹೊಂದಿರುತ್ತೆ, ಕೆಲವರಿಗೆ ವಿಭಿನ್ನ ಪರಿಸ್ಥಿತಿಗಳನ್ನು ಹೊಂದಿರುತ್ತೆ. ಕೆಲವರ ಜೀವನ ಸಂತೋಷ ಹಾಗೂ ಯಶಸ್ಸಿನ ಹುಡುಕಾಟದಲ್ಲಿ ನಿರತವಾಗಿರುತ್ತೆ. ಕೆಲವರ ಜೀವನ ಬರೇ ಕಷ್ಟ ಸಂಕಟದಲ್ಲೇ, ಸಂಕಟಗಳ ಸರಣಿಯೇ ಆಗಿರುತ್ತೆ. ಹಾಗಿರುವಾಗ ಎಲ್ಲರ ಜೀವನ ಒಂದೇ ಥರ ಇರಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಅನೇಕ ಹಂತಗಳು ಬರುತ್ತೆ, ಅನೇಕ ಪರೀಕ್ಷೆಗಳು ಬರುತ್ತೆ. ಎಲ್ಲವನ್ನ ದಾಟ್ಕೊಂಡು ಅಮೂಲ್ಯವಾದ ಜೀವನವನ್ನ ನಾವು ಧೈರ್ಯದಿಂದ ಎದುರಿಸಬೇಕಾಗತ್ತೆ. ಯಾವುದೋ ಒಂದು ತೊಂದರೆಗಳು ಬಂತು ಅಥವಾ ಇನ್ನೇನೋ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಯೋಚನೆಯಲ್ಲೇ ಮುಳುಗಿ ಅದರಿಂದ ನಮ್ಮ ಜೀವನವನ್ನ ಅಥವಾ ಆ ಕ್ಷಣಗಳನ್ನ ಹಾಳು ಮಾಡ್ಕೋತೀವಿ. ಅದು ಪ್ರತಿಯೊಬ್ಬರ ಜೀವನದಲ್ಲಿ ಬರುವಂತಹ ಘಟ್ಟಗಳೇ. ಆದರೆ ಕೆಲವರಿಗೆ ಅದು ತುಂಬ ಏನು ಹೇಳೋದು, ಕಷ್ಟ ಅನ್ನೋದು ಸಾಸಿವೆ ಕಾಳು ಥರ ಇರುತ್ತೆ, ಕೆಲವರಿಗೆ ಬಂಡೆಕಲ್ಲು ಥರ ಇರುತ್ತೆ. ಸಾಸಿವೆ ಅಷ್ಟು ಕಷ್ಟ ಇರುವ ಜೀವನ ಅವ್ರಿಗೆ ಗೊತ್ತೇ ಆಗಲ್ಲ, ಕಷ್ಟ ಬಂದಿದೆ ಅನ್ನೋದೇ ಗೊತ್ತಾಗಲ್ಲ, ಹಾಗೆ ಕಳೆದು ಹೋಗುತ್ತೆ. ಆದರೆ ಬಂಡೆಯಂತಹ ತೊಂದರೆಗಳು ಬಂದಾಗ ಅದನ್ನ ಎದುರಿಸೋದು ತುಂಬ ಕಷ್ಟ ಆಗಿರುತ್ತೆ. ಆದರೂ ಛಲ ಬಿಡದ ತ್ರಿವಿಕ್ರಮನ ಹಾಗೆ ಅದನ್ನು ನಾವು ದಾಟ್ಕೊಂಡು ಹೋಗ್ಬೇಕಾಗತ್ತೆ. ಜೀವನ ತುಂಬ ಅತ್ಯಮೂಲ್ಯ ಆದದ್ದು. ಪ್ರತಿಯೊಬ್ಬರಿಗೂ ಒಂದೇ ಜೀವನ ಇರೋದು. ಅನೇಕ ಪರೀಕ್ಷೆಗಳು. ಜೀವನದ ಪರೀಕ್ಷೆ ಅಂದ್ರೆ ಏನು ಹೇಳಿ? ಆ ಪರೀಕ್ಷೆಗಳಿಗೆ ನಾವು ಕೂತ್ಕೊಂಡು ಪೆನ್ನು ಪೇಪರು ತಗೊಂಡು ಉತ್ತರ ಬರೆಯಕ್ಕಂತೂ ಆಗಲ್ಲ. ಅದನ್ನ ಎದುರಿಸುವ ಛಲವನ್ನು ನಾವು ಬೆಳೆಸ್ಕೋಬೇಕು. ನಾನು ಅದನ್ನ ದಾಟೇ ದಾಟ್ತೀನಿ, ನಾನು ಆ ಪರೀಕ್ಷೆಗಳನ್ನ ಪಾಸ್ ಮಾಡೇ ಮಾಡ್ತೀನಿ ಅನ್ನುವ ಒಂದು ಮನೋಸ್ಥೈರ್ಯ ನಮ್ಮಲ್ಲಿ ಬರಬೇಕು. ಇದೆಲ್ಲ ಪರೀಕ್ಷೆಗಳು ಅಂದಾಗ ನನಗೊಂದು ನೆನಪಿಗೆ ಬಂತು. ಶಾಲಾ ಕಾಲೇಜುಗಳಲ್ಲಿ ನಾವು ಪರೀಕ್ಷೆಗಳನ್ನು ಎದುರಿಸ್ತಾ ಇದ್ವಿ, ಪರೀಕ್ಷೆಗಳನ್ನ ಬರಿತೀವಿ. ಆಗ ಅದಕ್ಕೆ ನಿಮಗೆ ಫಲಿತಾಂಶ ಬರುತ್ತೆ, ಅಂಕಗಳು ಬರುತ್ತೆ, ಅಂಕಗಳು ಗೊತ್ತಾಗತ್ತೆ. ಆದರೆ ಜೀವನದ ಪರೀಕ್ಷೆಯಲ್ಲಿ ಯಾರು ಅಂಕ ಕೊಡ್ತಾರೆ? ಯಾರೂ ಕೊಡಲ್ಲ. ನೀವು ಎಷ್ಟೇ ಚೆನ್ನಾಗಿ ನಡೆಸಿ ಯಾರೂ ಅಂಕಗಳನ್ನ ಕೊಡಲ್ಲ. ಆದರೆ ಆ ಎಲ್ಲವನ್ನು ನಿರ್ಧರಿಸುವ ಒಂದು ಶಕ್ತಿ ಮೇಲ್ಗಡೆ ಇದೆ. ಭಗವಂತ ಎಲ್ಲರ ಮೇಲೂ ಸದಾ ಅವನ ದೃಷ್ಟಿಯನ್ನ ಇಟ್ಟೇ ಇರ್ತಾನೆ. ಹಾಗಾಗಿ ಆ ಅಂಕವನ್ನು ನಿರ್ಧಾರ ಮಾಡುವವನು ಖಂಡಿತವಾಗ್ಲೂ ಆ ಭಗವಂತ. ಹಾಗಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಪರೀಕ್ಷೆಗಳನ್ನ, ಕಷ್ಟದ ಪರೀಕ್ಷೆ ಇರಬಹುದು, ಯಾವುದೇ ಇರಬಹುದು, ಅದನ್ನ ಎದುರಿಸೋದಕ್ಕೆ ನಾವು ನಮ್ಮ ಮಾನಸಿಕ ಸ್ಥಿತಿಯನ್ನ, ಅಂದ್ರೆ ಮನಸ್ಸನ್ನ ನಾವು ದೃಢ ಮಾಡಿಕೊಂಡು ಗಟ್ಟಿತನವನ್ನ ಕಾಪಾಡ್ಕೋಬೇಕಾಗತ್ತೆ. ಆ ಎಲ್ಲ ಹೇಗ್ ಬರುತ್ತೆ ಅದು ಮಾನಸಿಕ ದೃಢತೆ ಹೇಗ್ ಬರುತ್ತೆ? ಅದು ಬರಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ಕೆಲವು ಅಂಶಗಳನ್ನ ನಾವು ತಿಳ್ಕೊಂಡು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂತೀವಿ. ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ IAS, IPS ಈ ಥರ ಅಲ್ಲ. ನಮಗೆ ಯಾವುದು ಸೂಕ್ತ ಆಗಿರುತ್ತೆ ಅಂತಹದನ್ನು ನಾವು ಅಳವಡಿಸ್ಕೊಂಡಾಗ, ಅದನ್ನು ನಾವು ಓದಿ ಆಯಾ ಪರೀಕ್ಷೆಗಳನ್ನು ತಗೊಂಡಾಗ ನಮಗೆ ಜೀವನದ ಪರೀಕ್ಷೆಯನ್ನು ಎದುರಿಸೋ ಶಕ್ತಿನೂ ಸ್ವಲ್ಪ ಜಾಸ್ತಿ ಆಗತ್ತೆ. ಇದನ್ನು ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಾನು ಪರೀಕ್ಷೆಯ ತಯಾರಿ, ನನಗೆ ಭಾನುವಾರ ಒಂದು ಸಂಸ್ಕೃತದ ಕೋವಿದ ಪರೀಕ್ಷೆ ಭಾನುವಾರ. ಈ ಸಲ ಪರೀಕ್ಷೆಯನ್ನು ತಗೊಂಡಿದ್ದೀನಿ, ಆದರೆ ಓದಕ್ಕೆ ಸಮಯನೇ ಸಿಕ್ಕಲಿಲ್ಲ ಅಲ್ಲ, ನಮ್ಮ ಜೀವನದ ಪರೀಕ್ಷೆಗಳು ಜಾಸ್ತಿ ಆಗೋಯ್ತು. ಜೀವನದ ಪರೀಕ್ಷೆಗಳು ಜಾಸ್ತಿ ಆಗ್ತಾ ಹೋದಾಗೆ ಈ ಜ್ಞಾನದ ಪರೀಕ್ಷೆಯ ಬಗ್ಗೆ ಗಮನ ಕೊಡೋಕ್ಕೆ ಸಮಯ ಸಿಕ್ಕಲಿಲ್ಲ. ಹಾಗಾಗಿ ನಾನು ಅದರ ತಯಾರಿ ತುಂಬ ಜೋರಾಗಿ ಮಾಡ್ಕೊಳಕ್ಕಾಗಲಿಲ್ಲ. ತಕ್ಕ ಮಟ್ಟಿಗೆ ಮಾಡ್ತಾ ಇದ್ದೀನಿ. ಅದು ಕೊನೆಯ ಒಂದು ವಾರ, ಈ ಒಂದು ವಾರದಲ್ಲಿ ಇಡೀ ದಿವಸ ನನ್ನ ಸಮಯವನ್ನ ಓದೋದಕ್ಕೆ ಇಟ್ಟು, ಬೆಳಗ್ಗೆ ಬೇಗ ಕೆಲಸಗಳನ್ನು ಮುಗಿಸಿ, ಅಡುಗೆ ಎಲ್ಲವನ್ನೂ ಮುಗಿಸಿ ಓದೋಕ್ಕೆ ಕೂತ್ಕೊಂಡು ಒಂದು 10 ಗಂಟೆ ಹಾಗೆ ಓದೋಕ್ಕೆ ಕೂತ್ಕೋತೀನಿ. ಸಾಯಂಕಾಲ 7 ಗಂಟೆ ತನಕನೂ ಫುಲ್ ಓದಿ ಒಂದು ಸ್ವಲ್ಪ ಮಟ್ಟಿಗೆ ರೆಡಿಯಾಗಿದ್ದೀನಿ. ತುಂಬ ಪ್ರತಿ ಸಲದ ಪ್ರತಿ ಹಂತದ ಥರ ತುಂಬ ರೆಡಿ ಆಗಿಲ್ಲ. ಸಂಸ್ಕೃತದ ಈ ಪರೀಕ್ಷೆಗಳನ್ನು ತಗೊಂಡಾಗ ನಮಗೆ ಮನಸ್ಸು ತುಂಬ ಹಗುರ ಆಗತ್ತೆ. ಹಾಗೆ ತುಂಬ ನಿಮಗೆ ಆ ಸುಭಾಷಿತಗಳು ಅದೆಲ್ಲ ಓದೋವಾಗ ಮನಸ್ಸಿಗೆ ತುಂಬ ಹತ್ತಿರವಾಗತ್ತೆ. ಆಮೇಲೆ ಜೀವನ ಪಾಠಗಳನ್ನು ಅದು ಕಲಿಸತ್ತೆ. ಅಷ್ಟು ಒಳ್ಳೊಳ್ಳೆ ಸುಭಾಷಿತಗಳು, ಹಾಗೆ ಅನೇಕ ವಿಚಾರಗಳಿರುತ್ತೆ ಅದರಲ್ಲಿ, ವ್ಯಾಕರಣಗಳಾಗಿರ್ಬೋದು, ಎಲ್ಲನೂ ತುಂಬ ಒಂದು ಸಮಾಧಾನ ಸಿಗತ್ತೆ. ಹಾಗಾಗಿ ನಾನು ಹೇಳ್ತಿರೋದು, ಜೀವನದ ಪರೀಕ್ಷೆಯನ್ನು ಎದುರಿಸಬೇಕಾದ್ರೆ ನಾವು ನಮ್ಮ ಜ್ಞಾನಕ್ಕೂ ಸ್ವಲ್ಪ ಪರೀಕ್ಷೆಗಳನ್ನು ಕೊಡಬೇಕಾಗತ್ತೆ. ಇಲ್ಲಾಂದ್ರೆ ಏನಾಗತ್ತೆ, ಬರೇ ಅದರಲ್ಲೇ ಮುಳುಗಿ ನಮ್ಮ ಮಾನಸಿಕವಾಗಿ ನಾವು ಕುಗ್ಗುತ್ತಾ ಹೋಗ್ತೀವಿ. ನಮ್ಮ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ಈ ಥರ ಜ್ಞಾನದ ಪರೀಕ್ಷೆಗಳು ಇದೆಲ್ಲ ನಾವು ದಾಟ್ಕೋಬೇಕು, ದಾಟಿ ಮುಂದೆ ಬರಬೇಕಾಗತ್ತೆ. ನನಗೆ ಅನೇಕ ವರ್ಷಗಳಿಂದ ಇದ್ದ ಈ ಒಂದು ಆಸೆಯನ್ನು ನಾನು ತೀರ್ಸ್ಕೊತಾ ಇದ್ದೀನಿ. ಹಾಗಾಗಿ ನಾನು ಇದು ನನ್ನ ಕೊನೆಯ ಹಂತದ ಪರೀಕ್ಷೆ, 4ನೇ ಹಂತದ ಕೋವಿದ ಪರೀಕ್ಷೆ, ಅದನ್ನ ಭಾನುವಾರ ಇದೆ, 24ನೇ ತಾರೀಕಿದೆ. ಇದು ಮುಗಿಸಿ ಒಂದು ಹಂತ ಮುಗಿಯತ್ತೆ, ಆಮೇಲೆ ಯೋಚನೆ ಮಾಡಬೇಕು. ಅದರ ಮುಂದಿನ ಹಂತಗಳು ಇವೆ, ಅದನ್ನ ಮಾಡ್ತೀನೋ ಇಲ್ವೋ ಅನ್ನೋದು ಈಗಲೇ ಹೇಳಕ್ಕೆ ಕಷ್ಟ. ನೋಡೋಣ ಹೇಗೆ ಬರುತ್ತೆ ಪರಿಸ್ಥಿತಿ, ಅದರ ಹಾಗೆ ಮುಂದೆ ಹೋಗೋಣ. ಈ ಒಂದು ಪರೀಕ್ಷೆಯ ಸಲುವಾಗಿ, ಅಂದ್ರೆ ಈ ಕೋವಿದ ಪರೀಕ್ಷೆಯನ್ನ ಭಾನುವಾರ ನಾನು ಬರೆಯೋದಕ್ಕಾಗಿ ಜೀವನದ ಅನೇಕ ಪರೀಕ್ಷೆಗಳನ್ನ ಬದಿಗಿಟ್ಬಿಟ್ಟಿದ್ದೀವಿ. ಈಗ ಅನೇಕ ಪರೀಕ್ಷೆಗಳು ಕಾಯ್ತಾ ಇದೆ, ಅದನ್ನೆಲ್ಲ ಸದ್ಯಕ್ಕೆ ಬದಿಗಿಟ್ಟಿದ್ದೀವಿ. ಈ ಒಂದು ಪರೀಕ್ಷೆ ಮುಗಿದ ಮೇಲೆ ಆ ಜೀವನದ ಪರೀಕ್ಷೆಗಳನ್ನ ಒಂದೊಂದಾಗಿ ಬರೆಯಕ್ಕೆ ಶುರು ಮಾಡ್ತೀವಿ. ಅಂದ್ರೆ ಅನೇಕ ನನ್ನ ಮಗನ ಆರೋಗ್ಯದ ಒಂದು ಸಮಸ್ಯೆಯ ಅನೇಕ ಟೆಸ್ಟ್ಗಳು ಎಲ್ಲ ಬಾಕಿ ಇದೆ. ಅದೆಲ್ಲ ಇನ್ನು ಒಂದಾದ್ಮೇಲೆ ಒಂದು ನಮ್ಮ ಈ ಪರೀಕ್ಷೆ ಮುಗಿದ ಮೇಲೆ ಪರೀಕ್ಷೆಗಳು ಶುರು ಆಗತ್ತೆ. ಅವೆಲ್ಲ ಯಾವುದನ್ನು ನಿಲ್ಲಿಸುವಂತಹ ಅಥವಾ ಮಾಡಲ್ಲ ಅನ್ನೋ ಅಂತಹ ಸ್ಥಿತಿಯೇ ಅಲ್ಲ, ಮಾಡಲೇಬೇಕಾದಂತಹ ಪರಿಸ್ಥಿತಿ. ಅದಕ್ಕಾಗಿ ಈಗ ಈ ಒಂದು ವಾರ ನಾನು ಆ ಎಲ್ಲ ಪರೀಕ್ಷೆಗಳನ್ನು ಬದಿಗಿಟ್ಟು ಈ ಪರೀಕ್ಷೆಯ ಬಗ್ಗೆ ಗಮನ ಕೊಡ್ತಾ ಇದ್ದೀನಿ. ಭಾನುವಾರ ಪರೀಕ್ಷೆ ಬರೆದು ಬಂದ ಮೇಲೆ ನಾನು ನಿರಾಳ ಆಗ್ತೀನಿ. ಆಮೇಲೆ ಮುಂದಿನ ಪರೀಕ್ಷೆಗಳನ್ನು ಶುರು ಮಾಡ್ಕೋಬೇಕು. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಏನು ಹೇಳೋದು ಅಂದರೆ, ಜೀವನದಲ್ಲಿ ಪರೀಕ್ಷೆಗಳು ಇದ್ದೇ ಇರುತ್ತೆ. ಆ ಪರೀಕ್ಷೆಗಳನ್ನು ನಾವು ಎದುರಿಸೋಕ್ಕೆ ಶಕ್ತಿ ಅಥವಾ ಧೈರ್ಯ ಬೆಳೆಸ್ಕೊಳ್ಳಿಲ್ಲ ಅಂದಾಗ ಏನಾಗುತ್ತೆ? ಈಗ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಘಟನೆ ನಡೀತು. 14 ವರ್ಷದ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ. 14 ವರ್ಷದ ಮಕ್ಕಳಿಗೆ ಏನು ಗೊತ್ತಿರುತ್ತೆ ಜೀವನದ ಬಗ್ಗೆ? ಈಗಿನ ಮಕ್ಕಳ ಮಾನಸಿಕ ಸ್ಥಿತಿ ಹೇಗಿದೆ ಅಂದ್ರೆ, ಒಂದು ಚಿಕ್ಕ ಕಾರಣಕ್ಕೆ ಅವರಿಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ, ಅವರು ಆತ್ಮಹತ್ಯೆಗೆ ಮೊರೆ ಹೋಗ್ತಾರೆ. ಹಾಗೆ ಮನೆಯವರ ಅಪ್ಪ ಅಮ್ಮನ ಒತ್ತಡಗಳು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಇವೆಲ್ಲವನ್ನ ಕಡಿಮೆ ಮಾಡಬೇಕು ಅಂದ್ರೆ ನಾವು ಮಾನಸಿಕವಾಗಿ ನಾವು ಸಿದ್ಧತೆ ಮಾಡ್ಕೋಬೇಕು. ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ನಾವು ಹಾಗೇ ಇರಬೇಕು, ಹೀಗೇ ಇರಬೇಕು, ಕಟ್ಟುಪಾಡುಗಳನ್ನು ಹೇರೋದು, ನೀನಿಷ್ಟೇ ಅಂಕ ತಗೊಳ್ಬೇಕು ಪರೀಕ್ಷೆಯಲ್ಲಿ, ಸ್ಪರ್ಧಾತ್ಮಕ ಭಾವನೆ ದಿನ ದಿನ ಜಾಸ್ತಿ ಆಗಿ ನನ್ನ ಮಗ 100ರಲ್ಲಿ 100 ತೆಗಿಬೇಕು ಈ ಥರ, ಅಥವಾ ಕ್ಲಾಸಿಗೆ ಮೊದಲನೇ ರ್ಯಾಂಕೇ ಬರಬೇಕು, ಇದೆಲ್ಲ ತುಂಬ ಜಾಸ್ತಿ ಆಗಿ ಮಕ್ಕಳ ಮೇಲೂ ಒತ್ತಡ ಜಾಸ್ತಿ ಆಗ್ತದೆ. ಹಾಗಾಗಿ ಆ ಎಲ್ಲ ಒತ್ತಡಗಳನ್ನು ಮಕ್ಕಳ ಮೇಲೆ ಹೇರದೆ ನಾವು ಅನೇಕ ಬೇರೆ ತರಹದ ಒಂದು ಅವರ ಮನಸ್ಸನ್ನು ಹಗುರ ಮಾಡೋಕ್ಕೆ ಅನೇಕ ದಾರಿಗಳಿವೆ. ಡಾಕ್ಟ್ರನ್ನ, ವೈದ್ಯರನ್ನ ಸಂಪರ್ಕಿಸಿ ಅವರು ನಮಗೆ ಅವರ ಅಭಿಪ್ರಾಯಗಳನ್ನು, ನಮಗೆ ಮಾರ್ಗದರ್ಶನಗಳನ್ನು ನೀಡ್ತಾರೆ. ಮಕ್ಕಳು ಮಾನಸಿಕವಾಗಿ ಇನ್ನೂ ಅವರಿಗೆ ತುಂಬ ಜ್ಞಾನ ಆಗಲಿ ಅಥವಾ ಪ್ರಪಂಚ ಜ್ಞಾನವಾಗಲಿ ಬಂದಿರಲ್ಲ. ತಂದೆ ತಾಯಿಗಳಾಗಿ ನಾವು ಮಾರ್ಗದರ್ಶನ ಮಾಡಬೇಕಾಗತ್ತೆ. ಹಾಗೆ ತಂದೆ ತಾಯಿಗಳ ಮೇಲೂ ಜವಾಬ್ದಾರಿಗಳಿರುತ್ತೆ, ಹಾಗೆ ಒತ್ತಡಗಳಿರುತ್ತೆ. ಅದನ್ನ ನಾವು ಮಕ್ಕಳ ಮೇಲೆ ಹೇರೋ ಹಾಗಿಲ್ಲ. ಆ ಒತ್ತಡ ಕಡಿಮೆ ಮಾಡ್ಕೊಳ್ಳೋಕ್ಕೆ ಈ ತರಹದ ಪರೀಕ್ಷೆಗಳು ನಮಗೆ ತುಂಬ ಸಹಾಯ ಮಾಡುತ್ತೆ. ನಿಮಗೆ ಎಷ್ಟು ಮನಸ್ಸು ಹಗುರ ಆಗುತ್ತೆ ಅದನ್ನು ಓದೋದ್ರಿಂದ, ಯಾವ ಯೋಚನೆಗಳು ಬರಲ್ಲ. ಅದು ಓದ್ತಿರೋ ಸಮಯದಲ್ಲಿ ನಿಮಗೆ ಯಾವ ಯೋಚನೆಗಳು ಬರಲ್ಲ, ತುಂಬ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಇದೆಲ್ಲ ಮಾಡೋದ್ರಿಂದ ನಾವು ಇದರಲ್ಲಿ ಅಂಕನೇ ನಾನು ಮುಖ್ಯ ಅಂತ ಖಂಡಿತ ಹೇಳಲ್ಲ. ಅಂಕಗಳು ಒಂದು ಪರೀಕ್ಷೆ ತಗೊಂಡಿದ್ದೀವಿ ಅನ್ನೋದಕ್ಕೆ ಒಂದು ಅಂಕದ ಒಂದು ನಿರ್ಧಾರ ಆಗತ್ತೆ ಬಿಟ್ಟರೆ ನಮ್ಮ ಜ್ಞಾನವನ್ನು ವರ್ಧಿಸೋದು ಅಥವಾ ನಮಗೆ ಜೀವನದ ಪಾಠ ಕಲಿಸೋದು ಅದೆಲ್ಲ ಈ ಪರೀಕ್ಷೆಗಳು ಮಾಡುತ್ತೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ನಮ್ಮನ್ನ ನಾವು ಈ ಜ್ಞಾನದ ಪರೀಕ್ಷೆಯಲ್ಲಿ ತೊಡಗಿಸ್ಕೊಂಡಾಗ ನಮಗೆ ಜೀವನದ ಪರೀಕ್ಷೆ ಸುಲಭ ಆಗತ್ತೆ. ಭಾನುವಾರ ಪರೀಕ್ಷೆಗೆ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ ಬಂದ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ನಾವು ತಯಾರಾಗಿದ್ದೀವಿ ಅನ್ನೋದು ಸಮಾಧಾನ ಕೊಡುವಷ್ಟು ತಯಾರಿ ಈ ಸಲ ಆಗಿಲ್ಲ. ಮಾಡಲೇಬೇಕು ಅನ್ನೋ ನಿರ್ಧಾರ ಇರೋದಕ್ಕೆ ಈಗ ಒಂದು ವಾರದಿಂದ ಓದಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆದರೆ ಮಗ ತುಂಬ ತೊಂದರೆ ಕೊಡ್ತಾನೆ ಮಧ್ಯೆ ಓದಕ್ಕೆ. ಹೇಗೋ ಒಂದು ಮಾಡಲೇಬೇಕನ್ನೋ ಹಠ ಇರೋದಕ್ಕೆ ಮನಸ್ಸಿಟ್ಟು ಕೊನೆಯ ಕ್ಷಣದಲ್ಲಾದರೂ ಓದಿ ಮಾಡಬೇಕು ಅನ್ನೋದೊಂದು ಹಠ ನನಗೆ.
ಏನಪ್ಪಾ?
ಕಿಸ್ಕುದಿ ಕಿಸ್ಕುದಿ.
ಏನು?
ಪರೀಕ್ಷೆ.
ಯಾರಿಗೆ ಪರೀಕ್ಷೆ?
ಅಮ್ಮ.
ಯಾವಾಗ?
26th.
ಪರೀಕ್ಷೆ ಯಾವಾಗ?
24th, 24th.
24th. ಓದಕ್ಕೆ ತೊಂದರೆ ಕೊಡ್ಬಾರ್ತಾನೆ? ಸರಿ, ಜಾಣ ಕೂತ್ಕೋ. ಓದಿ ಆಮೇಲೆ ಹೇಳ್ತೀನಿ. ಈ ರೀತಿ ಬರ್ತಾನೇ ಇರ್ತಾನೆ. ಅವನಿಗೆ ನಾನು ಬಾಗ್ಲು ಹಾಕೊಂಡು ಓದಿದ್ರೆ ಅವನಿಗೆ ಸಮಾಧಾನ ಆಗಲ್ಲ. ಅಮ್ಮ ಒಳಗಡೆ ಏನು ಬಾಗ್ಲು ಹಾಕೊಂಡಿದ್ದಾಳೆ ಯಾಕೆ ಅನ್ನೋದು ಅವನಿಗೆ ತುಂಬಾ ಒಂಥರ ಗಾಬರಿ ಆಗ್ತಾನೆ. ಹಾಗಾಗಿ ಬಾಗ್ಲು ತೆರೆದಿಟ್ಟು ಓದ್ತಾ ಇರ್ತೀನಿ, ಬಂದು ತೊಂದರೆ ಕೊಡ್ತಾನೆ ಇರ್ತಾನೆ. ಆದಷ್ಟು ನನ್ನ ಯಜಮಾನರು ಅವನನ್ನ ನೋಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನಂಗೆ ತುಂಬಾ ಸಹಾಯ ಮಾಡ್ತಿದ್ದಾರೆ. ಈಗ ಒಂದು ವಾರದಲ್ಲಿ ಬೆಳಗ್ಗೆ ಅಡುಗೆ ಮುಗಿಸ್ಬಿಟ್ಟು ಬಂದು ಓದಕ್ಕೆ ಕೂತ್ಕೋತೀನಿ. ಅವನ ಏನು ಅವನು ಅದು ಕೊಡು ಇದು ಕೊಡು ಅಂತ ಕೇಳ್ತಿರ್ತಾನೆ, ಅದೆಲ್ಲ ಸ್ವಲ್ಪ ಅವ್ರು ನೋಡ್ಕೋತಾರೆ. ಆಮೇಲೆ ಸ್ವಲ್ಪ ಪಾತ್ರೆ ತೊಳೆಯೋದಕ್ಕೂ ಹೆಲ್ಪ್ ಮಾಡ್ತಾರೆ. ಹಾಗೆ ಸ್ವಲ್ಪ ಮಟ್ಟಿನ ಸಹಾಯ ಮಾಡ್ತಾ ಇದ್ದಾರೆ. ಇರಲಿ, ಏನೇ ಇರಲಿ, ಜೀವನದ ಪರೀಕ್ಷೆಯನ್ನ ಎದುರಿಸೋದಕ್ಕೆ ನಾವು ಗಟ್ಟಿ ಆಗಕ್ಕೋಸ್ಕರ ಇದೆಲ್ಲ ನಮಗೆ ತುಂಬ ಸಹಕಾರ ಆಗತ್ತೆ. ನೀವು ನಿಮ್ಮ ಜೀವನವನ್ನ ಸಂತೋಷವಾಗಿ ಅಥವಾ ನೆಮ್ಮದಿಯಿಂದ ಕಳಿಯಕ್ಕೆ ಈ ಥರದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇರ್ಬೋದು ಅಥವಾ ಯಾವುದೇ ಒಂದು ಸುಲಭವಾದ ಪರೀಕ್ಷೆ ಇರ್ಬೋದು, ಯಾವುದಾದ್ರೂ ಒಂದು ಆ ತರಹದ ಪರೀಕ್ಷೆಗಳನ್ನು ತಗೊಂಡಾಗ ಅದು ನಮಗೆ ಇನ್ನಷ್ಟು ಪ್ರೇರೇಪಣೆ ನೀಡಿ ಮಾನಸಿಕ ಸಂತೋಷ, ಮಾನಸಿಕ ನೆಮ್ಮದಿಯನ್ನು ಕೊಡುತ್ತೆ. ಅದರಿಂದ ನಮ್ಮ ಜೀವನವನ್ನು ನಾವು ಸಂತೋಷವಾಗಿ ಇಟ್ಕೋಬೋದು. ಹಾಗೆ ಜೀವನದ ಪರೀಕ್ಷೆಗಳನ್ನು ಸುಲಭವಾಗಿ, ಅಂದರೆ ಒತ್ತಡವನ್ನು ತಗೊಳ್ಳದೇನೆ ನಾವು ಅದನ್ನು ದಾಟಬಹುದು. ಹೇಗೇ ಇರಲಿ, ಜೀವನ ಅನ್ನೋದು ಅಮೂಲ್ಯ. ಜೀವನದಲ್ಲಿ ಅನೇಕ ಪ್ರಕ್ರಿಯೆಗಳು, ಬದಲಾವಣೆಗಳು ಇದ್ದೇ ಇರುತ್ತೆ. ಜೀವನದಲ್ಲಿ ನಾವು ಕಲಿಬೇಕು, ಬೆಳಿಬೇಕು, ಇವೆಲ್ಲ ಪ್ರತಿಯೊಬ್ಬರ ಜೀವನದಲ್ಲಿ ಬರುವಂತಹ ಒಂದು ಹಂತಗಳೇ. ಹಾಗಾಗಿ ಜೀವನವನ್ನು ನಾವು ಪರಿಪೂರ್ಣವಾಗಿ ಅನುಭವಿಸಬೇಕು. ಏನೇ ಬರಲಿ, ಹೇಗೇ ಇರಲಿ, ನಾನು ಜೀವನದಲ್ಲಿ ಮುಂದೆ ಸಾಗೇ ಸಾಕ್ತೀನಿ ಅನ್ನುವ ಹಠದಿಂದ ಸಾಗಬೇಕು. ನೋಡಿ, ಪುರಂದರದಾಸರ ಒಂದು ಹಾಡಿದೆ. ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವೊಂದಿರಲಿ, ಈ ಬಂದದ್ದೆಲ್ಲ ಬರಲಿ, ಈ ಇಂದಿರೆ ರಮಣನ ಧ್ಯಾನವ ಮಾಡಲು ಬಂದ ದುರಿತ ಬಯಲಾದುದಿಲ್ಲವೇ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವೊಂದಿರಲಿ, ಈ ಬಂದದ್ದೆಲ್ಲ ಬರಲಿ. ಈ ಅರಗಿನ ಮನೆಯೊಳಗಂದು ಪಾಂಡವರನು ಕೊಲ್ಲಬೇಕೆಂದು ದುರುಳ ಕೌರವ ಬಂದು ಹತಿ ಹರುಷದೊಳಿರುತ್ತಿರಲಂದು ಹರಿಕೃಪೆಯವರಲ್ಲಿದ್ದ ಕಾರಣ ಬಂದು ಗೊರದುರಿತ ಬಯಲಾದುದಿಲ್ಲವೇ. ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವೊಂದಿರಲಿ, ಈ ಬಂದದ್ದೆಲ್ಲ ಬರಲಿ. ಈ ಈ ರೀತಿಯಾಗಿ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವೊಂದಿರಲಿ ಅಂತ. ಯಾವುದೇ ಕೆಲಸ ಮಾಡಬೇಕಾದ್ರೂ ಪ್ರತಿಯೊಬ್ಬರಿಗೂ ಪ್ರಯತ್ನದ ಜೊತೆಗೆ ಭಗವಂತನ ಕೃಪೆ ಹಾಗೂ ಅದೃಷ್ಟ ಅನ್ನೋದು ಜೊತೆಯಲ್ಲಿದ್ರೇನೆ ಜೀವನ ಸುಗಮವಾಗಿರುತ್ತೆ. ಕೆಲವರಿಗೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದೃಷ್ಟ ಅನ್ನೋದು ಅವ್ರ ಕೈ ಹಿಡಿಯಲ್ಲ. ಆಗ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಪ್ರಾರಬ್ಧ ಕರ್ಮಗಳು ಹಿಂದಿಂದ ಬಂದಿರತ್ತೆ ಅಂತ ಅಂದ್ಕೊಂಡು ಅದ್ರ ಜೊತೆಗೆ ನಾವು ಸಾಕೊಂಡು ಹೋಗ್ಬೇಕಾಗತ್ತೆ, ಜೀವನವನ್ನ ಎದುರಿಸಕ್ಕೆ ಕಲ್ತ್ಕೊಳ್ಬೇಕಾಗತ್ತೆ. ಹೀಗೆ ಪ್ರತಿಯೊಬ್ಬರು ಜೀವನದ ಪರೀಕ್ಷೆಗಳನ್ನ ಸುಲಭವಾಗಿ ಎದುರಿಸುವಂತಾಗ್ಲಿ. ಪ್ರತಿಯೊಬ್ಬರು ಅನೇಕ ರೀತಿಯ ಪರೀಕ್ಷೆಗಳನ್ನ ಉತ್ತರ ಬರೆಯದೇ ಇರಬಹುದು, ಆದರೆ ಎದುರಿಸಬೇಕೇ ಆಗತ್ತೆ ಜೀವನದಲ್ಲಿ. ಆ ಎಲ್ಲ ಪರೀಕ್ಷೆಗಳು ಸುಗಮವಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.